ಇದ್ವಿ. ಫೋನ್ ಮಾಡಿ ಇಮಿಡಿಯೇಟಾಗಿ ಹ್ಯಾಕ್ ಆಗಿದೆ, ಇಮಿಡಿಯೇಟ್ ಇದು ಮಾಡಿ ಅಂದ್ಕೊಂಡು ನಾವು ಇಮಿಡಿಯೇಟ್ ಲೈವ್ ಮಾಡಿದ್ವಿ. ಸೊ ಆಮೇಲೆ ಇಮಿಡಿಯೇಟ್ ಕಂಪ್ಲೇಂಟು ಮಾಡಿದ್ವಿ. ಅದೇ ಇವ್ರು ಹೇಳ್ತಿರೋದು 1 ಅವರ್ ಗೋಲ್ಡನ್ ಅವರ್ ಇದೆಯಲ್ಲ, ಇಮಿಡಿಯೇಟಾಗಿ ಮಾಡಿ ಬ್ಯಾಂಕ್ಗೆ ನೀವು ಇದು ಮಾಡ್ಬಿಟ್ಟ ಅಂದರೆ ಇಮಿಡಿಯೇಟಾಗಿ ಅದು ಎಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ತೋ ಅದನ್ನು ಹೋಲ್ಡ್ ಮಾಡ್ತಾರೆ. ಸೊ ಅದು ಸ್ವಲ್ಪ ಈಸಿ ಆಯಿತು. ಸೊ ಅದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಇದನ್ನು ಏನೋ ಅವೇರ್ನೆಸ್ ಥರ ಬಂದು ಹೇಳಿ, ಎಷ್ಟೋ ಜನಕ್ಕೆ ಗೊತ್ತಾಗಲಿ ಇದು. ಎಷ್ಟೋ ಜನ ಹೆದರು ಬಿಡ್ತಾರೆ, ಎಷ್ಟೋ ಜನ ಹೇಳೋಕೆ ಇದು ಮಾಡಲ್ಲ, ಆಮೇಲೆ ಕೆಲವರು ಗೊತ್ತೇ ಆಗಲ್ಲ. ಆಮೇಲೆ ಕಂಪ್ಲೇಂಟ್ ಕೊಟ್ಟರೆ ಇನ್ನೇನು ಪ್ರಾಬ್ಲಮ್ ಅನ್ಕೊತಾರೆ. ಸೊ ಹಂಗೆ ಅನ್ಕೊಂಬಿಡಿ, ಎನಿಥಿಂಗ್ ನಿಮ್ಗೆ ಡೌಟ್ ಬಂದರೆ ಇಮಿಡಿಯೇಟಾಗಿ ಪೊಲೀಸರು ಕಂಪ್ಲೇಂಟ್ ಮಾಡಿ ಬ್ಯಾಂಕ್ ಇನ್ಫಾರ್ಮ್ ಮಾಡಿ ಅಂತ ಹೇಳಬೇಕು ಅಂತಲೇ ಇಲ್ಲಿ ಇವತ್ತು ಸೇರಿರೋದು.
ನಿಮ್ಮ ಕೇಸಲ್ಲಿ ಸರ್, ನಿಮ್ಮ ಕೇಸಲ್ಲಿ ಹೌಸ್ ಮೇಡ್ಗೆ ಫಸ್ಟ್ ಫೋನ್ ಮಾಡಿದ್ರ ಅಂತ?
ಇಲ್ಲ ಇಲ್ಲ, ಪ್ರಿಯಾಂಕಾಗೆ ಫೋನ್ ಮಾಡಿ ಈ ಥರ ಒಂದು ಡೆಲಿವರಿ ಬಂದಿದೆ, ಅವ್ರು ನಿಮ್ಮ ಅಡ್ರೆಸ್ ಹುಡುಕ್ತಿದ್ದಾರೆ, ಈ ನಂಬರಿಗೆ ಟ್ರೈ ಮಾಡಿ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆ ನಂಬರಿಗೆ ಮಾಡ್ತಿದ್ದಂಗೆ ಹ್ಯಾಕ್ ಆಗೋಗ್ಬಿಟ್ಟಿದೆ ವಾಟ್ಸಪ್.
ಸರ್, ಯಾರ್ಯಾರು ಎಷ್ಟು ಅಮೌಂಟ್ ನಿಮಗೂ ಏನಾದ್ರು ಹಾಕಿದ್ರ?
ಇಲ್ಲಪ್ಪ, ನಾನಲ್ಲ, ನಾನು ಜೊತೆಲೇ ಇದ್ದೆ. ಬೇರೆ ಎಲ್ಲರಿಗೂ ಫೋನ್ ಹೋಗಿದೆ, ಅವ್ರ ಫ್ರೆಂಡ್ಸ್ಗೆ, ಅವ್ರ ಇವ್ರಿಗೆ ಎಲ್ಲ.